ಯಾರು ಎಂಥದ್ದು ಸರಿ ಮಾಡಿ ರೆಸ್ಪಾನ್ಸ್ ಅದರಲ್ಲೇ ನಗರ ಪಂಚಾಯತಿನವರು ಹೋಗ್ತಾರೆ, ಆದರೆ ಅದನ್ನು ಸರಿ ಮಾಡುವುದಿಲ್ಲ ಯಾರು.
ಬಸ್ ಸ್ಟ್ಯಾಂಡನ್ನು ಅವರು ನಾವು ನಗರ ಪಂಚಾಯತ್ ಬಸ್ ಸ್ಟ್ಯಾಂಡನ್ನು ಭಾರಿ ಕೀಳು ಮಟ್ಟದಲ್ಲಿ ನೋಡ್ತಾ ಇದ್ದಾರೆ.
ಪಂಚಾಯತ್ ಮೆಂಬರ್ ಅಲ್ಲಿ ಹೋಗ್ತಾರೆ, ಇಲ್ಲೇ ಬರ್ತಾರೆ, ಯಾರು ಏನೂ ಹೇಳುವುದಿಲ್ಲ.
ಆತ್ಮೀಯರೇ ನಮಸ್ಕಾರ, ಸುದ್ದಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. sullia ದಲ್ಲಿ ಕೆಲವು ಸಮಸ್ಯೆಗಳು, ರಸ್ತೆಗಳಾಗಿರ್ಬೋದು ಅಥವಾ ಚರಂಡಿಗಳಾಗಿರ್ಬೋದು ಅಥವಾ ನೀರಿನ ಕುಡಿಯುವ ನೀರಿನ ವಿಷಯಕ್ಕಿರುವಂತಹ ಸಮಸ್ಯೆಗಳಾಗಿರ್ಬೋದು, ಕೆಲವು ಕಡೆಗಳಲ್ಲಿ ಸಮಸ್ಯೆಗಳಾಗ್ತದೆ, ಕೆಲವು ಕಡೆಗಳಿಂದ ಆ ಸಮಸ್ಯೆಗಳು ಹೀಗೆ ಬೇಕಾದ ರೀತಿಯಲ್ಲಿ ಪರಿಹಾರವೂ ಕೂಡ ಸಿಗುವಂಥದ್ದು. ಆದರೆ ಇದೀಗ ನಾವು ಇವತ್ತು ನಿಮಗೆ ತೋರಿಸುವಂಥದ್ದು sullia ದ ಹೃದಯ ಭಾಗವಾಗಿರುವಂತಹ sullia ದ ಖಾಸಗಿ ಬಸ್ ನಿಲ್ದಾಣ ಏನಿದೆ, ಆ ಖಾಸಗಿ ಬಸ್ ನಿಲ್ದಾಣದ ಬಳಿ ಇರುವಂತಹ ಒಂದು ಅವ್ಯವಸ್ಥೆಯ ವಿಷಯದ ಕುರಿತು ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ನೀವು ನೋಡ್ತಾ ಇದ್ದೀರಿ ಇಲ್ಲಿ ಅಂದರೆ ಈ ಒಂದು ಭಾಗದಲ್ಲಿ ಒಳಗಡೆ ಎಷ್ಟು ವ್ಯಾನ್ಗಳಾಗಿರ್ಬೋದು ಅಥವಾ ಬೇರೆ ಬೇರೆ ವಾಹನಗಳಾಗಿರ್ಬೋದು ಈ ಒಂದು ಪ್ರದೇಶಕ್ಕೆ ಬರುವಂಥದ್ದು. ದಿನ ಬೆಳಿಗ್ಗೆ ಆದರೆ ಸಂಜೆ ತನಕ ನೂರಾರು ವಾಹನಗಳು ಈ ಒಂದು ರಸ್ತೆಯಲ್ಲಿ ಸಂಚಾರ ಮಾಡುವಂಥದ್ದು. ಅದೇ ರೀತಿ sullia ದ ಹೃದಯ ಭಾಗ ಅಂದರೆ ಯಾವುದೇ ಊರಿನವರು ಬಂದರೂ ಕೂಡ, ಎಲ್ಲಿ ಎಷ್ಟೇ ದೂರದಿಂದ ಜನ ಬಂದರೂ ಕೂಡ ಈ ಒಂದು ಮುಖ್ಯವಾದ ಪ್ರದೇಶ ಅಂತೇಳಿದರೆ sullia ದ ಖಾಸಗಿ ಬಸ್ ನಿಲ್ದಾಣ. ಆ ಒಂದು ಬಸ್ ನಿಲ್ದಾಣದ ಒಂದು ಅವ್ಯವಸ್ಥೆಯನ್ನು ನಿಮಗೆ ತೋರಿಸ್ತಾ ಇದ್ದೀವಿ, ಬನ್ನಿ ನೋಡಿ. ಬಸ್ ನಿಲ್ದಾಣ ಏನಿದೆ ಮಾಣಿ ಮೈಸೂರು ಹೆದ್ದಾರಿಯ ಬದಿಯಲ್ಲೇ ಇದೆ. ಅಲ್ಲದೆ ಈ ಒಂದು ನಿಲ್ದಾಣಕ್ಕೆ ಬರುವಂತಹ ಎರಡು ರಸ್ತೆಗಳು, ಅಂದರೆ ಈಗ ನೀವು ನೋಡ್ತಾ ಇದ್ದೀರಿ ಈ ಒಂದು ದ್ವಾರ ಏನಿದೆ ಇದು ವಾಹನಗಳ ನಿರ್ಗಮನ ರಸ್ತೆಯಾಗಿದೆ. ಈ ಒಂದು ನಿರ್ಗಮನ ರಸ್ತೆಯಲ್ಲಿ ಕೆಲವು ಸಂದರ್ಭದಲ್ಲಿ ಕೇವಲ ನಿರ್ಗಮನ ಮಾತ್ರವಲ್ಲ, ಈ ಬಸ್ ಸ್ಟ್ಯಾಂಡಿಗೆ ಬರುವಂಥ ವಾಹನಗಳು ಕೂಡ ಆಗಮನವೂ ಕೂಡ ಇದೇ ರಸ್ತೆಯಲ್ಲಿ ಆಗುವಂಥದ್ದು. ತಾವು ನೋಡ್ತಾ ಇದ್ದೀರಿ ಈ ಒಂದು ರಸ್ತೆಯಲ್ಲಿರುವಂತಹ ಒಂದು ಅವ್ಯವಸ್ಥೆ. ಈ ಭಾಗದ ಏನು ನಗರ ಪಂಚಾಯತಿ ವತಿಯಿಂದ ಈ ಒಂದು ರಸ್ತೆಗೆ ಅಂದರೆ ಈ ಒಂದು ಬಸ್ ನಿಲ್ದಾಣಕ್ಕೆ ಕಾಂಕ್ರೀಟೀಕರಣ ಆದ ಬಳಿಕ ಇಲ್ಲಿ ಇಂಟರ್ಲಾಕ್ ಅಳವಡಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಕಳೆದ ಒಂದು ವರ್ಷದಿಂದ ಈ ಒಂದು ಏನು ಇಲ್ಲಿ ಇಂಟರ್ಲಾಕ್ ಅಳವಡಿಸಲಾಗಿತ್ತು, ಅದು ಒಂದೊಂದೇ ಒಂದೊಂದೇ ಆಗಿ ಏನು ಕಳಚಿ ಕಳಚಿ ಈಗ ಈ ಒಂದು ದುರವಸ್ಥೆಗೆ ಬಂದು ನಿಂತಿರುವಂಥದ್ದು. ತಾವು ನೋಡ್ತಾ ಇದ್ದೀರಿ ಯಾವ ರೀತಿ ಕಲ್ಲುಗಳೆಲ್ಲ ಎದ್ದಿರುವಂಥದ್ದು. ಅದೇ ರೀತಿ ಎದ್ದಿರುವಂತಹ ಕಲ್ಲುಗಳನ್ನು ಪಕ್ಕದಲ್ಲಿ ರಾಶಿ ಹಾಕಿದ್ದಾರೆ, ಅದನ್ನು ಕೂಡ ತೆಗೆಯುವಂಥ ಕೆಲಸ ಆಗಲಿಲ್ಲ. ಈ ಬಗ್ಗೆ ನೋಡಿ, ಆಟೋದವರು ಯಾವ ರೀತಿ ಎಷ್ಟು ಕಷ್ಟದಿಂದ ಸಾಗುವಂಥ ಪರಿಸ್ಥಿತಿ ಇದೆ ನೋಡಿ. ಇಲ್ಲಿ ತಾವೇ ನೋಡ್ತಾ ಇದ್ದೀರಿ ಯಾವ ರೀತಿಯ ಒಂದು ದುಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ ಅಂತ. ಈ ಬಸ್ ನಿಲ್ದಾಣಕ್ಕೆ ಬರುವ ವಾಹನ ಏನು ಇದರೊಳಗಡೆ ಬರ್ತಾ ಇದೆ, ಈ ಬರುವ ಸಂದರ್ಭದಲ್ಲಿ ಈ ಭಾಗದಲ್ಲಿ ಹಪ್ಪಿದೆ. ಇಲ್ಲಿ ನೋಡಿ, ಈ ಭಾಗದಲ್ಲಿ ಎತ್ತರ ಒಂದು ಪ್ರದೇಶ, ಅಲ್ಲೇ ಗುಂಡಿ ಇರುವ ಕಾರಣ ಯಾವುದೇ ಅಂದರೆ ಬಸ್ಸುಗಳಾಗಿರ್ಬೋದು, ಖಾಸಗಿ ಬಸ್ಗಳಾಗಿರ್ಬೋದು ಅಥವಾ ಇಲ್ಲಿನ ಲೋಕಲ್ ವ್ಯಾನ್ಗಳಾಗಿರ್ಬೋದು, ಅದರಲ್ಲಿ ಜನರು ಕೂಡ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಇಲ್ಲಿ ವ್ಯಾನ್ ಹತ್ತುವ ಸಂದರ್ಭದಲ್ಲಿ ಯಾವ ರೀತಿ ವ್ಯಾನ್ನ ಹಿಂಬದಿ ಒಂದು ಗುಂಡಿಗೆ ಬೀಳುವಂಥದ್ದು ಅಥವಾ ಸೀಟ್ನಲ್ಲಿರುವಂಥವರು ಅಥವಾ ಬಸ್ಸಲ್ಲಿ ಅಥವಾ ವಾಹ ವಾಹನದಲ್ಲಿ ಎಲ್ಲಾದರೂ ಡೋರ್ನಲ್ಲಿ ನಿಂತಿದ್ದಂತಾದರೆ ಆ ಸಂದರ್ಭದಲ್ಲಿ ವ್ಯಾನ್ನ ಒಂದು ಶೇಕಿಗೆ ಅದರಲ್ಲಿರುವಂತಹ ಪ್ಯಾಸೆಂಜರ್ಗಳು ಅಂದರೆ ವಯೋವೃದ್ಧರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಅವರು ಅವರು ಕೂಡ ಆ ವ್ಯಾನಿನೊಳಗಡೆ ಬೀಳುವಂತಹ ಪರಿಸ್ಥಿತಿಯು ಕೂಡ ನಿರ್ಮಾಣ ಆಗುವಂಥ ಒಂದು ಲಕ್ಷಣಗಳು ಕಂಡು ಬರ್ತಾ ಇದೆ.
ಹೋಗಿ ಒಂದು ಒಂದು ವರ್ಷದ ಮೇಲೆ ಆಯಿತು, ಯಾರು ಎಂಥದ್ದು ಸರಿ ಮಾಡಿ ರೆಸ್ಪಾನ್ಸ್. ಅದರಲ್ಲೇ ನಗರ ಪಂಚಾಯತಿನವರು ಹೋಗ್ತಾರೆ, ಆದರೂ ಅದನ್ನು ಸರಿ ಮಾಡೋದಿಲ್ಲ ಯಾರು.
ಎಷ್ಟು ವರ್ಷದಿಂದ ಇದೆ ಸರ್?
ಅದು ಒಂದು ವರ್ಷದಿಂದ ಮೇಲೆ ಆಯ್ತಲ್ಲ ಅದು ಬಿದ್ದು ಎಲ್ಲ ಹೋಗಿ ಹೋಗಿ ಹೋಗಿ
ಯಾವುದಾದ್ರೂ ವಾಹನಗಳೇನಾದರೂ ಬಿದ್ದು ಇದಾಗಿದೆ ಏನಾದರೂ ಉಂಟಾ?
ಒಮ್ಮೆ ಬಿದ್ದಿದೆ ಸ್ಲಿಪ್ಪಾಗಿ ಅಲ್ಲಿ.
ಯಾವ two wheeler?
Two wheelers two ವೀಲರ್ಸಲ್ಲಿ ಗಾಡಿ ಹೋಗ್ಲಿಕ್ಕೆ ಆಗೋದಿಲ್ಲ. ಕೆಲವು ಸಡನ್ ಬಂದವರು ಬ್ರೇಕ್ ಹಾಕ್ತಾರೆ, ಹಾಗೆ ರಟ್ಟಿದೆ ಅದೆಲ್ಲ ಇಂಟರ್ಲಾಕ್.
ಏನಂದರೆ ಪಾರ್ಕಿಂಗ್ ಅದು ಇದೆಲ್ಲ ಕಷ್ಟವಾಗಿದೆ. ರೋಡು ಇದು ಸಿಟಿ ಸರಿಯಾಗಿಲ್ಲ ಇಲ್ಲಿ. ಇಲ್ಲಿ ಈ ಕಡೆ ನಮ್ಮ ಬಿಲ್ಡಿಂಗ್ ಹತ್ತಿರ ಫುಲ್ಲು ಮಳೆಗಾಲದಲ್ಲೂ ಈ ಬೇಸಿಗೆಗಾಲದಲ್ಲಿ ಭಾರಿ ಕಷ್ಟವಾಗಿ ಬಿಟ್ಟಿದೆ. ಅದಕ್ಕೆ ಅದಕ್ಕೆ ಕೂಡಲೇ ಇದನ್ನು ಪರಿಹಾರ ಮಾಡಬೇಕಂತ ನಾವು ಇವರ ಹತ್ರ ಹೇಳಿಬಿಡ್ತೇವೆ, ನೀವು ಅದನ್ನು ಉಪಯೋಗ ಮಾಡಬೇಕು.
ಎಷ್ಟು ಟೈಮಿಂದ ಇದೆ ಸರ್ ಇದು?
ಇದೊಂದು ಇಪ್ಪತ್ತು ವರ್ಷದಿಂದ ಇದೇ ರೀತಿ ಉಂಟು, ಏನು ಕಂಡೀಷನ್ ಸರಿಯಾಗಿಲ್ಲ.
ಹ್ಞೂ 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 ಅಂದರೆ ಈಗ ಈ ಇಂಟರ್ಲಾಕ್ ಹಾಕಿರೋದು ಇದು ಎದ್ದು
ಹಾಂ, ಎದ್ದು ಆಗಿ ಒಂದು ಎಂಟು ವರ್ಷ ಆಯಿತು ಎದ್ದು ಆಗಿ ಹೋಗಿದ್ದೆ ಹೋಗಿದ್ದು. ಇದರಲ್ಲೊಂದು ಮೂರು ವರ್ಷದಲ್ಲಿ ಫುಲ್ ಫೈಲ್ ಆಗಿಬಿಟ್ಟಿದೆ.
ಈ ಒಂದು ಜಾಗದಲ್ಲಿ ಈ ರೀತಿಯ ಒಂದು ಅವ್ಯವಸ್ಥೆ ಆಗಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಕಳೆದ ಐದಾರು ವರ್ಷಗಳ ಮೊದಲು ಇಲ್ಲಿ ಕಾಂಕ್ರೀಟೀಕರಣ ನಡೆಯಿತು. ಈ ಕಾಂಕ್ರೀಟೀಕರಣ ನಡೆದ ಬಳಿಕ ಇಲ್ಲಿ ಇಂಟರ್ಲಾಕ್ ಅಳಸು ಅಳವಡಿಸುವಂಥ ಕೆಲಸ ಕಾರ್ಯಗಳು ನಡೆಯಿತು. ಆದರೆ ಆ ಇಂಟರ್ಲಾಕ್ಗಳನ್ನು ಸರಿಯಾಗಿ ಫಿಕ್ಸ್ ಮಾಡದೇ ಇರುವ ಕಾರಣ, ಅಂದರೆ ಆ ಸಂದರ್ಭದಲ್ಲಿ ಕೇವಲ ಅದನ್ನು ಮೇಲೆ ಮೇಲೆ ಇಟ್ಟು ಹೋಗಿದ್ದಲ್ಲದೆ ಸಂಪೂರ್ಣವಾಗಿ ಅದನ್ನು ಫಿಕ್ಸ್ ಮಾಡಿರಲಿಲ್ಲ ಅಂತಲೂ ಕೂಡ ಅಂಗಡಿಯವರಾಗಿರ್ಬೋದು, ಸ್ಥಳೀಯ ವ್ಯಾನ್ ಅಥವಾ ಬೇರೆ ಇತರ ವಾಹನದ ಚಾಲಕರಾಗಿರ್ಬೋದು, ಅವ್ರು ಹೇಳುವಂಥದ್ದು ಆ ಸಂದರ್ಭದಲ್ಲಿ ಇದನ್ನು ಸರಿಯಾಗಿ ಫಿಕ್ಸ್ ಮಾಡದೇ ಇರುವ ಕಾರಣ ಈ ಒಂದು ಅವ್ಯವಸ್ಥೆಗೆ ಆಗಲಿಕ್ಕೆ ಕಾರಣ ಆಗಿದೆ.
Sullia ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅಂದರೆ sullia ದ ಹೃದಯ ಭಾಗ.
ಹೃದಯ ಭಾಗದಲ್ಲಿ ತುಂಬ ಅಂಗಡಿಗಳುಂಟು, ತುಂಬ ಅಂಗಡಿಗಳು ಪ್ರತಿ ಗಾಡಿಗಳು ಬಸ್ ಸ್ಟ್ಯಾಂಡಿಗೆ ಬಂದೇ ಹೋಗಬೇಕು. ಬ್ಯಾಂಗ್ಳೂರು ಬಸ್ ಆಗಲಿ, ಲೋಕಲ್ ಸ್ಟೇಜ್ ಕ್ಯಾರೇಜ್ ಬಸ್ ಆಗಲಿ, ವ್ಯಾನ್ಗಳಾಗಲಿ. ಆಗಿರುವಾಗ ಇದೊಂದು ಒಂದು ವರ್ಷ ತಿಂಗಳು ಆಯಿತು ಈ ಅವಸ್ಥೆಗೆ. ಇದರ ಏಳು ಜಲ್ಲಿ ಏಳು ಗಾಡಿ ಹೊರಗೆ ಬರಲಿಕ್ಕೆ ಆಗುವುದಿಲ್ಲ. ಇದಕ್ಕೆ ಬೇಕಿ ನಗರ ಪಂಚಾಯತ್ಗೆ ತುಂಬ ಸಲಹೆ ಹೇಳಿದೆ. ನಗರ ಪಂಚಾಯತಲ್ಲಿ ತುಂಬ ಒಂದು ಜೀವ ಸಲಹೆ ಹೇಳಿದೆ. ಅದು ಟೆಂಡರ್ ಆಗಲಿಲ್ಲ, ಟೆಂಡರ್ ಆಗಲಿಲ್ಲ, ಟೆಂಡರ್ ಆಗಲಿಲ್ಲ, ಇಂಜಿನಿಗೆ ಇಂಜಿನಿಗೆ ಕೈ ನೋವು ಅಂತ ಹೇಳಿಕೊಂಡಿದ್ದಾರೆ. ಟೆಂಡರ್ ಆಗುವ ಈ ಬಸ್ಸಿಗೆಲ್ಲ ಗಾಡಿಗಳು ಇಳಿಯುವಾಗ ಅದರ ಅಡಿಯ ಅಡಿಯ ಸಸ್ಪೆನ್ಸಸ್ ಆಗ್ತದೆ. ನಮ್ಮ ಬ್ಯಾಂಗ್ಳೂರು ಬಸ್ಸಿನ ಸಸ್ಪೆನ್ಸರೇ ಕಟ್ಟಾಗಿದೆ. ಅದು ಆಗೋದ್ರಿಂದ ಬ್ಯಾಂಗ್ಳೂರಲ್ಲಿ ಹೋಗಿ ಹಾಕಿದ್ದವರು. ಆದರೂ ಹೇಳುವಾಗ ಟೆಂಡರ್ ಆಗಲಿಲ್ಲ ಹೇಳ್ತಿದ್ದ ಇದ್ದಾರೆ. ಅದಕ್ಕೆ ತಾತ್ಕಾಲಿಕವಾಗಿ ಏನಾದರೂ ಇದು ವ್ಯವಸ್ಥೆ ಮಾಡಿ ಮತ್ತೆ ಟೆಂಡರ್ ಮಾಡುವಾಗ ಮಾಡ್ಬೋದಿತ್ತು. ಅದನ್ನು ತೋರಿಸಿದ್ರು ಮಾಡೋದಿಲ್ಲ, ಗೊತ್ತುಂಟು ಅವರಿಗೆ, ಆದರೂ ಅವರು ನಿರ್ಲಕ್ಷ್ಯ ವಹಿಸ್ತಿದ್ದಾರೆ. ಎರಡನೇ, ಬಸ್ ಸ್ಟ್ಯಾಂಡನ್ನು ಅವರು ನಾವು ನಗರ ಪಂಚಾಯತ್ ಬಸ್ ಸ್ಟ್ಯಾಂಡನ್ನು ಬರೀ ಕೀಳು ಮಟ್ಟದಲ್ಲಿ ನೋಡ್ತಾ ಇದ್ದಾರೆ. ಅಂದರೆ ಕಸ ಗುಡಿಸುವುದಾಗಲಿ, ಅದು ಇಲ್ಲಿ ಶೌಚಾಲಯ ಉಂಟು, ಶೌಚಾಲಯ ವಾಸನೆ ತುಂಬಿ ತುಳುಕ್ತಾ ಉಂಟು, ಡ್ರೈ ಫುಲ್ ಆಗಿದೆ ಡ್ರೈನೇಜ್. ಅದನ್ನು ಸಹ ಗಮನಕ್ಕೆ ತಂದಿದ್ದಾನೆ. ಅದನ್ನು ಸಹ ಅವರು ಯಾವ ಗಮನಕ್ಕೆ ಅದನ್ನು ತಗೊಳ್ಳದೆ ಯಾವುದೂ ಕೇರ್ಲೆಸ್ ಮಾಡ್ತಾ ಇದ್ದಾರೆ. ಯಾವುದು ನಗರ ಪಂಚಾಯತಿಯಲ್ಲಿ ಯಾವ ಕೆಲಸ ಸಹ ಆಗ್ತಾ ಇಲ್ಲ. ಯಾಕೆಂದರೆ ಜನಸಾಮಾನ್ಯರಿಗೆ ಬೇಕಾದ ಕೆಲಸ ಯಾವುದೂ ಮಾಡ್ತಾ ಇಲ್ಲ, ಅವರಿಗೆ ಬೇಕಾದ ಕೆಲಸ ಎಲ್ಲ ಆಗ್ತದೆ ನಗರ ಪಂಚಾಯತಿಯಲ್ಲಿ. ಅಂದರೆ ಒಂದನೇ ಅವರು ಅವರು ಅವರಿಗೆ ಹಣ ಆಗುದಾದ್ರೆ ಮಾತ್ರ ಕೆಲಸ ಮಾಡ್ತಾರೆ ಜನಸಾಮಾನ್ಯ ಕೆಲಸ. ಎರಡನೇ, ಬಸ್ ಸ್ಟ್ಯಾಂಡ್ ಎದುರುಗಡೆ ಒಂದು ನೀರು ಹೋಗುವ ಚರಂಡಿ ಉಂಟು, ಅದು ಫುಲ್ಲಾಗಿ ಮಣ್ಣು ಫುಲ್ಲಾಗಿ ಮೇಲುಗಡೆ, ಅದನ್ನು ಸಹ ನಗರ ಪಂಚಾಯತಿನ ಮೆಂಬರಿಗೆ ಸಹ ಎಲ್ಲ ಹೇಳಿದ, ಯಾರು ಸಹ ಅದನ್ನು ಕೆಲಸ ಮಾಡೋದಕ್ಕೆ ಹೇಳುವಾಗ ಇಂಜಿನಿಯರ್ ಇಲ್ಲ ಅಂತ ನೆಪ ಹೇಳ್ತಾ ಇದ್ದಾರೆ. ಹಾಗಿರುವಾಗ ನಾವು ಇಷ್ಟು ಟ್ಯಾಕ್ಸ್ ಕಟ್ತೇವೆ, ಇಷ್ಟು ಕಸದ ಬಿಲ್ ಕಟ್ತೇವೆ, ಪ್ರತಿ ಒಂದು ರೂಪಾಯಿ ಕಮ್ಮಿ ಆದರೂ ನಮಗೆ ಇದು ತಗೊಳ್ತಾರೆ. ಹಾಗಿರುವಾಗ ಯಾವ ಕಾರಣಕ್ಕೆ ಇದನ್ನು ನಿರ್ಲಕ್ಷ್ಯ ಮಾಡ್ತೇವೆ ನಾವು? ಇದನ್ನು ಹೀಗೆ ಮಾಡಿದರೆ ಬಸ್ ಸ್ಟ್ಯಾಂಡನ್ನು ಉಗ್ರ ಪ್ರತಿಭಟನೆ ಮಾಡುವ, ಇಲ್ಲದ್ರೆ ಎಲ್ಲರೂ ಮೈನ್ ರೋಡಲ್ಲಿ ಗಾಡಿ ನಿಲ್ಲಿಸಿ ಪ್ರತಿಭಟನೆ ಮಾಡಲಾಗುವುದು.
ಈ ಬಗ್ಗೆ ಈ ಒಂದು ವಿಷಯದ ಬಗ್ಗೆ ಪಕ್ಕದಲ್ಲಿರುವಂತಹ ಆಟೋ ನಿಲ್ದಾಣದ ಕೆಲವು ಆಟೋ ಚಾಲಕರುಗಳು ಕೂಡ ಇದ್ದಾರೆ. ಈ ಒಂದು ರಸ್ತೆಯನ್ನು ಪ್ರತಿನಿತ್ಯ ಅವರು ಕೂಡ ಉಪಯೋಗಿಸುವಂಥದ್ದು. ಅವರ ಬಳಿ ಕೇಳುವ ಯಾವ ಒಂದು ಸಮಸ್ಯೆ ಏನಾಗಿದೆ ಅಂತೇಳಿ. ಸರ್ ಹೇಳಿ ಸರ್.
ಅವರಿಗೆ ಕಾಣ್ತೇವೆ, ನಾವೆಲ್ಲ ಹೇಳಬೇಕಾಗಿಲ್ಲ, ಭಾರಿ ಕಷ್ಟ ಪಡ್ತೇವೆ.
ಹ್ಞೂ ಹ್ಞೂ
ನಮಗೆಲ್ಲ ಸ ಭಾರಿ ಸಮಸ್ಯೆ ಆಗ್ತದೆ. ಮತ್ತು ರೋಡು ಪಾರ್ಕಿಂಗಲ್ಲಿ ನಮಗೆ ಸಮಸ್ಯೆ ಆಗ್ತದೆ.
ಹ್ಞೂ
ಎಲ್ಲ ರೋಡಲ್ಲಿ ಪೇಟೆಯಲ್ಲಿ ನಿಲ್ಲಿಸ್ಕೊಂಡು ಹೋಗ್ತಾರೆ, ಮಂಗಳೂರು ಹೋಗೋರೆಲ್ಲ.
ಹಾಂ ಹಾಂ ಹಾಂ
ಎಲ್ಲ ಸೈಡ್ ಇದು ಸೈಡ್ ನಿಲ್ಲಿಸುವಂಥ ಕೆಲಸ ಅವರು ಮಾಡಬೇಕಾಗಿ ಬಂದು.
ಹಾಂ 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 ಈಗ ಎಷ್ಟು ವರ್ಷದಿಂದ ಹೀಗೆ ಇದೆ ಸರ್ ಅದು?
ಇದು ಈಗ ಇದು ಹಾಕಿದ್ರು, ಹಾಕಿದ್ದು ಈಗ ಎದ್ದು ಹೋಗಿದೆ. ಎದ್ದು ಹೋದ್ಮೇಲೆ ನಮಗೆಲ್ಲ ಭಾರಿ ಕಷ್ಟ ಆಗ್ತದೆ.
ಹಾಂ ಹಾಂ ಹಾಂ
ಇದು ಹೋಗಿ ಈಗ ಆಯಿತು, ಈಗ ಒಂದು ಒಂದು ವರ್ಷ ಆಯಿತು ಎದ್ದು ಹೋಗಿ. ಅದು ಮೊದಲು ಮಾಡಿದರು, ಮತ್ತು ವಾಪಸ್ ರಿಪೇರಿ ಮಾಡಬೇಕಾಗಿತ್ತು ಅವರು, ಅದು ಮಾಡಲಿಲ್ಲ, ಹಾಗೆ ಉಂಟು.
ಹಾಂ ಹಾಂ ಹ್ಞೂ ಹ್ಞೂ ಈ ಬಗ್ಗೆ ನೀವು ಆಟೋ ಚಾಲಕರೇನಾದರೂ ನಗರ ಪಂಚಾಯತಿಗೆ ಹೇಳೋದು ಏನೋ ಮಾಡಿದ್ರಾ?
ನಾವು ಅದು ನಾವೆಲ್ಲ ಹೇಳಲಿಕ್ಕೆ ಅಂದರೆ ಯೂನಿಯನ್ ಅವರೆಲ್ಲ ಮಾತಾದೆಲ್ಲ ನೋಡಿ ಕಣ್ಣು ಮುಚ್ಚಿ ಕೂತ್ತಾರೆ. ನಾವು ಮತ್ತೆ ಏನೂ ಆಗ್ತದಲ್ಲ, ಎಲ್ಲರಿಗಾದರೆ ನಮಗೆ ಅದು ಹೇಳುವಾಗಿದೆ.
ಈ ಇದರ ಬಗ್ಗೆ ಏನು ಹೇಳ್ತೀರಿ ಈ ಒಂದು ರಸ್ತೆಯ ಬಗ್ಗೆ?
ರಸ್ತೆ ಎಲ್ಲ ಹಾಳಾಗಿ ಹೋಗಿದೆ, ಸುಮಾರು ಸಮಯ ಆಯ್ತು, ಅದು ಹಾಗೆ ಉಂಟು.
ಹಾಂ ಹಾಂ
ಎದ್ದ ಪೀಸನ್ನೆಲ್ಲ ತೆಗೆದು ಸೈಡ್ ಹಾಕ್ತಾರೆ, ಆಯ್ತಲ್ಲ, ಸರಿ ಮಾಡಲಿಕ್ಕೆ ಬರುವುದಿಲ್ಲ.
ಹಾಂ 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 ಹಾಂ
ಹಾಗೆ ಅಲ್ಲೇ ಬಿದ್ದುಕೊಂಡು ಎದ್ದುಕೊಂಡೆಲ್ಲ ಹೋಗ್ತಾರೆ.
ಹಾಂ ಹಾಂ ಹಾಂ
ಮತ್ತೆಂತ ಮಾಡೋದು ಹೇಳಿದರೆ ಹೇಳುವುದಿಲ್ಲ, ಯಾರಿಗೂ ಗೊತ್ತಿಲ್ಲ. ಅವರು
ಅಂದರೆ ಇಲ್ಲಿ ತನಕ ಯಾರು ಪಂಚಾಯತ್ನವ್ರು ಯಾರು ಬಂದದ್ದು ನೋಡಿದ್ದು ಏನೂ ಇಲ್ಲ?
ಪಂಚಾಯತ್ ಇಲ್ಲೇ ಇದ್ದಾರಲ್ಲ, ಬರ್ತಾರೆ ಹೋಗ್ತಾರೆ, ಮೆಂಬರು ಎಲ್ಲ ಇದ್ದಾರೆ ಅಲ್ಲಿಯೇ.
ಹಾಂ ಹಾಂ
ಪಂಚಾಯತ್ ಮೆಂಬರ್ ಅಲ್ಲೇ ಹೋಗ್ತಾರೆ, ಇಲ್ಲೇ ಬರ್ತಾರೆ, ಪೇಪರ್ ಅಲ್ಲೇ ಬರ್ತಾರೆ, ಇಲ್ಲೇ ಹೋಗ್ತಾರೆ.
ಹಾಂ ಹಾಂ
ಯಾರು ಏನೂ ಹೇಳುವುದಿಲ್ಲ, ಏನು ಮಾಡುವುದಿಲ್ಲ, ಹಾಗೆ ಉಂಟು.
ನಿಮ್ಮ ಇಲ್ಲಿ ಆಟೋ ಯೂನಿಯನ್ನ ಬಗ್ಗೆ ಯೂನಿಯನ್ ವತಿಯಿಂದ ಏನಾದರೂ ಕೇಳುವ
ಆಟ ನಾವು ಅದು ಎಷ್ಟು ಎಷ್ಟು ಹೇಳಿದರೂ ಅದು ಲೆಕ್ಕವಿಲ್ಲ ಅವರಿಗೆ. ಅದು ಹೇಳುದು ಹೇಳಿದಾಗೆ ಅದು ಅದನ್ನು ಯಾವುದು ಮಾಡುವಾಗೆ ಇಲ್ಲ, ಅದು ಸುಮ್ಮನೆ ಅದು ನಾವು ಹೇಳ್ತಾ ಇರ್ತೇವೆ, ಅವ್ರು ಅವ್ರದ್ದಷ್ಟೇ ಮಾಡ್ತಾ ಇರ್ತಾರೆ, ಮತ್ತೇನಿಲ್ಲ ಹಾಗೆ. ಹ್ಞೂ.
ಯಾವ ರೀತಿ ನಿಮಗೆ ಇಲ್ಲಿ ಸಮಸ್ಯೆ ಆಗ್ತಾ ಇದೆ ಏನು ಅಂತೇಳಿ?
ಆಗ್ತದೆ ಹೊಂಡಾಗಿ. ಮತ್ತು ಇಲ್ಲಿ ಬಸ್ಸು ಸ್ಟ್ಯಾಂಡಲ್ಲಿ ಇಡಲಿಕ್ಕೆ ಸ್ಥಳ ಇಲ್ಲ.
ಹೌದು, ಈಗ ನಿಮಗೆ ಬರಬೇಕಾದ್ರೂ ಕಷ್ಟ, ಇಲ್ಲಿಂದ ಹೋಗ್ಬೇಕಾದ್ರೂ ಕಷ್ಟ.
ಸಮಸ್ಯೆ. ಹಾಂ, ಹೌದೌದು.
ಹಾಂ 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 ಅಂದರೆ ಗಾಡಿಗಳಿಗೂ ಕೂಡ ಪೆಟ್ಟಾಗ್ತದೆ ಅಂತೇಳಿ, ಶಾಕ್ ಅಬ್ಸರ್ವರ್ ಅದು ಇದು ಅಂತೆಲ್ಲ.
ಹೌದೌದು. ಸೆಟ್ಟಿಗೆಲ್ಲ ಪೆಟ್ಟಾಗ್ತದೆ, ಟಯರಿಗೆ.
ಹಾಂ ಹಾಂ ಹಾಂ.
ഇത്ര നല്ല ഒരു നഗരസഭയിൽ ഇത്ര നഗര ചന്തത്തിലുള്ള എല്ലാ കാര്യങ്ങളും നല്ലോണം ചെയ്യുന്ന നഗരസഭ, നഗരസഭയുടെ ഏറ്റവും പ്രധാനപ്പെട്ട ഒരു സഭയാണ് bus stand, private bus stand. ഒരുപാട് ബസ്സുകളും ആളുകളൊക്കെ യാത്രക്ക് ഉപയോഗിക്കുന്ന ഈ സ്ഥലത്ത് രണ്ട് മൂന്ന് പ്രാവശ്യം അന്ന് കല്ലടിച്ചിട്ട് ആളുകൾക്ക് പരിക്കായി, ട്രീറ്റ്മെൻറ്റിന് പോകേണ്ട വന്നു. കാരണം വണ്ടി വാഹനങ്ങൾ പോകുമ്പോൾ കല്ലടിക്കുകയാണ് ഇങ്ങോട്ട്, കല്ല് ആ ഇളകി നിന്നിരിക്കുന്നതൊക്കെ. അങ്ങനെ ഭയങ്കര പ്രോബ്ലം ഉണ്ട്. എല്ലാവരും നഗരസഭേൻ്റെ ആൾക്കാർ എല്ലാവരും കൂടി ഒന്ന് ശ്രമിച്ചിട്ട് ഒന്ന് നന്ന രൂപത്തിൽ ചെയ്താൽ നമ്മൾ സുള്ളിയൊക്കെ തന്നെ നല്ലൊരു ഇതായിരിക്കും അത്, അല്ലേ?
ಇವರು ಹೇಳುವ ಪ್ರಕಾರ ಏನಿದೆ, ಅಲ್ಲಿ ಎದ್ದಿರುವಂತಹ ಕಲ್ಲುಗಳು ಅಂದರೆ ಆ ಒಂದು ಇಂಟರ್ಲಾಕ್ಗಳು ಎದ್ದಿರುವಂಥದ್ದು ಮತ್ತು ಅಲ್ಲಿರುವಂಥ ಆ ಇಂಟರ್ಲಾಕ್ಗಳ ಪೀಸ್ಗಳು ದೊಡ್ಡ ದೊಡ್ಡ ವಾಹನಗಳು ಅಂದರೆ ಬಸ್ಸು, ವ್ಯಾನ್ಗಳು ಇದು ಹೋಗುವಂಥ ಸಂದರ್ಭದಲ್ಲಿ ಅದರ ಟೈರಿಗೆ ಸಿಲುಕಿ ಆ ಟೈರಿಂದ ಹೊರಬರುವ ಸ್ಪೀಡಿಗೆ ಪಕ್ಕದಲ್ಲಿರುವಂಥ ವಾಹನಗಳು ಕೂಡ ಜಖಮಾಗಿದ್ದಿದೆ. ಅದೇ ರೀತಿ ಅಂಗಡಿಗಳ ಗ್ಲಾಸಿಗಳಿಗೂ ಕೂಡ ಆ ಕಲ್ಲುಗಳು ಬಂದು ಬಿದ್ದಂಥ ಘಟನೆಯೂ ಕೂಡ ನಡೆದಿದೆ ಎಂಬುದನ್ನು ಅವರು ಹೇಳಿರು ಹೇಳುವಂಥದ್ದು. sullia ಖಾಸಗಿ ಬಸ್ ನಿಲ್ದಾಣದ ಬಳಿ ಇರುವಂಥ, ಅಂದರೆ ಸುಳ್ಯದ ಮುಕಟವೇ ಅಂತ ಹೇಳ್ಬೋದು ಖಾಸಗಿ ಬಸ್ ನಿಲ್ದಾಣ ಅಂದರೆ ಈ ಒಂದು ಪರಿಸರ ಸ್ವಚ್ಛ sullia, ಸುಂದರ sullia ಎಂಬೆಲ್ಲ ಚರ್ಚೆಗಳು ನಡೆಯುವಂಥದ್ದು, ಕನಸುಗಳನ್ನು ಕಾಣುವಂಥದ್ದು ಇದೆಲ್ಲ ನಾವು ನೋಡ್ತಾ ಇದ್ದೀವಿ. ಆದರೆ ಈ ಒಂದು ಪರಿಸರದಲ್ಲಿ ಅಂದರೆ ಸುಳ್ಯದ ಸೌಂದರ್ಯವನ್ನು ಜನ ನೋಡಬೇಕು, ಜ ಅದನ್ನು ವಿಶ್ವಾಸ ಮಾಡಬೇಕು ಅಂತ ಹೇಳಿದರೆ ಅದಕ್ಕೆ ಮುಖ್ಯವಾದ ಒಂದು ಕ್ಷೇತ್ರವಾಗಿದೆ ಈ ಒಂದು ಬಸ್ ನಿಲ್ದಾಣ. ಅಂದರೆ ಖಾಸಗಿ ಬಸ್ ನಿಲ್ದಾಣ ಅಂತೇಳಿದರೆ ಯಾವುದೇ ಊರಿನಿಂದ ಯಾವುದೇ ಗ್ರಾಮಗಳಿಂದ ಜನ ಬಂದರೂ ಕೂಡ ಈ ಒಂದು ಪರಿಸರದ ಪರಿಸರಕ್ಕೆ ಬಂದೇ ಬರ್ತಾರೆ, ಅಥವಾ ಇದು ಕಂಡೇ ಕಾಣ್ತದೆ, ಜನರ ಕಣ್ಣಿಗೆ ಕಾಣುವಂಥ ಒಂದು ಜಾಗ. ಈ ಒಂದು ಸ್ಥಳದಲ್ಲಿ ಈ ರೀತಿಯ ಒಂದು ಅವ್ಯವಸ್ಥೆ ಆಗಿರುವುದಂತೂ ಸ್ಥಳೀಯ ಜನರಲ್ಲಿ ಮತ್ತು ಸ್ಥಳೀಯ ವ್ಯಾಪಾರಸ್ಥರಲ್ಲಿ ಕೂಡ ಅಲ್ಲದೆ ಬಸ್ಸಿನ ಅಥವಾ ವ್ಯಾನ್ ಚಾಲಕರಿಗೂ ಕೂಡ, ಆಟೋ ಚಾಲಕರು, ಪ್ರತಿಯೊಂದು ವಾಹನದ ಚಾಲಕರಿಗೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರೋದನ್ನ ತಾವು ನೋಡ್ತಾ ಇದ್ದೀರಿ. ಒಟ್ಟಿನಲ್ಲಿ ಹೇಳುವುದಾದರೆ ಈ ಒಂದು ವಿಷಯದ ಕುರಿತು ನಗರ ಪಂಚಾಯತ್ ಸಭೆಯಲ್ಲಿಯೂ ಕೂಡ ಬಹಳಷ್ಟು ಬಾರಿ ಚರ್ಚೆಗೆ ಕಾರಣವಾಗಿರುವಂಥ ಒಂದು ಸಮಸ್ಯೆಯೂ ಕೂಡ ಇದಾಗಿದೆ. ಆದಷ್ಟು ಬೇಗ ಈ ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಸಂಬಂಧ ಸಂಬಂಧಪಟ್ಟ ಜನಪ್ರತಿನಿಧಿಗಳಾಗಲಿ ಈ ಬಗ್ಗೆ ಕ್ರಮ ವಹಿಸಿಕೊಂಡು ಈ ಒಂದು ಪರಿಸರದ ಸ್ವಚ್ಛತೆ ಮತ್ತು ಇದಕ್ಕೆ ಉತ್ತಮವಾದ ಒಂದು ವ್ಯವಸ್ಥೆ ಕಲ್ಪಿಸಲಿ ಎಂಬುವುದೇ ಸುದ್ದಿಯ ಆಶಯವಾಗಿದೆ. ಕ್ಯಾಮ್ರಾಮ್ಯಾನ್ ಅನಿಲ್ ಸಂಪಾ ಜೊತೆ ಅಸೈನಾರ್ ಜಯನಗರ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It will look really good on you. Amma,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.